ಶಿವ ಓಂ ತತ್ಸತ್. ಜಗತ್ತಿನಲ್ಲಿರುವ ಎಲ್ಲ ಯೋಗ, ರೇಖಿ, ಮಹಾಶಾಬರಿ ಹಾಗೂ ಇನ್ನಿತರ ಚಿಕಿತ್ಸಾತ್ಮಕ ವಿದ್ಯೆಗಳ ಮತ್ತು ತಂತ್ರ ಸಾಧಕರ ಹೃದಯದ ಕಮಲದೊಳಗೆ ಅಡಗಿರ್ತಕ್ಕಂಥ ಆ ಪರಮ ಚಿತ್ಶಕ್ತಿಗೆ ಶರಣ ಶರಣಾರ್ಥಿ ಹೇಳ್ತಾ, ಆತ್ಮೀಯರೇ, ಗುರೂಜಿ ಬಸವರಾಜ್ ಹಡಗಲಿ ಅಂತ ತಿಳ್ಕೊಂಡು ನನ್ನ ತಂದೆ ತಾಯಿ ಇಟ್ಟ ಹೆಸರು. ಆಮೇಲೆ ಯಾವ ಜನ್ಮದ ಪುಣ್ಯವೋ ಏನೋ, ಬೆಳೀತಾ ಬೆಳೀತಾ ನನಗೆ ಅರಿವಾಗದಂತೆ ಗುರು ಆದೆ, ಯೋಗದ ಗುರುವಾದೆ, ತಂತ್ರಿಕ ಗುರುವಾದೆ, ರೇಖೆಯ ಗುರುವಾದೆ. ನಾನು ನಡೀಲಿಲ್ಲ, ಒಂದು ಯಾವುದೋ ಶಕ್ತಿ ನನಗೆ ಅರಿವಾಗದಂತೆ ನಡೆಸ್ತಾ ನಡೆಸ್ತಾ ಈ ಸ್ಥಿತಿಗೆ ತಂದದ್ದು. ಸುಮಾರು ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ನಾನು ಕಲಿಸ್ಲಿಕ್ಕೆ ಶುರು ಮಾಡಿದೆ. ಹತ್ತೊಂಬತ್ತು ನೂರ ಐವತ್ತ ಏಳರಿಂದ ಹತ್ತೊಂಬತ್ತು ನೂರ ಅರವತ್ತೆರಡರವರೆಗೂ ಐದಾರು ವರ್ಷ ನನ್ನ ತಂದೆ ಕಡೆಗೆ ಮತ್ತು ಕೆಲವು ಸ್ವಾಮಿಗಳ ಕಡೆ ಕಲಿತೆ ಯೋಗ ವಿದ್ಯೆಯನ್ನು. ಆಮೇಲೆ ಅರವತ್ತೆರಡನೇ ಇಸ್ವಿಯಿಂದನೇ ಯೋಗ ವಿದ್ಯೆಯನ್ನು ನನ್ನ ಸಹಪಾಠಿಗಳಿಗೆ ಕಲಿಸಲು ಶುರು ಮಾಡಿ ಅನೂಚಾನವಾಗಿ ಇಲ್ಲಿವರೆಗೂ ಸುಮಾರು ಹತ್ತೊಂಬತ್ತು ಲಕ್ಷ ಜನಕ್ಕೆ ಜ ವಿಶ್ವಾದ್ಯಂತ ಎಲ್ಲರಿಗೂ ನಾನು ಯೋಗ ದೀಕ್ಷೆಯನ್ನು ಕೊಟ್ಟದ್ದಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತಾರು ಎಂಬತ್ತೆಂಟರ ಅವಧಿಯೊಳಗೆ ರೇಖಿ ಮೊದಲ, ಎರಡನೇ ಹಂತ, ದ್ವಿತೀಯ, ಮೂರನೇ ಹಂತ, ನಾಲ್ಕನೇ ಹಂತ, ಸೂಪರ್ ಮಾಸ್ಟರ್ಶಿಪ್ವರೆಗೂ ಈ ಬತ್ ಎಂಬತ್ತೆಂಟರವರೆಗೆ ತೆಗೆದುಕೊಂಡು ಅಲ್ಲಿಂದ ರೇಖಿ ಹೀಲರ್ ಆಗಿ ಕೂಡ ನಾನು ನನ್ನನ್ನು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದೇನೆ. ನನ್ನ ಅಧೀನದೊಳಗೆ ಸುಮಾರು ಏಳೆಂಟು ಸಾವಿರ ಜನ ರೇಖಿ ಗುರುಗಳು ತಯಾರಾಗಿದ್ದಾರೆ ವಿಶ್ವಾದ್ಯಂತ. ಅನಂತರ ಸುಮಾರು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಜಗತ್ತಿನಾದ್ಯಂತ ರೇಖಿ ಗುರುಗಳು ಇದ್ದಾರೆ. ಆನಂತರ ನಾನು ಅಡ್ಡಾಡ್ತಿದ್ದೆ, ಅಡ್ಡಾಡೋದು ಕಡಿಮೆ ಮಾಡ್ಬೇಕಂತ ತಿಳ್ಕೊಂಡು ಈ ಗುಳೇದ ಗುಡ್ಡದ ಹೃದಯ ಭಾಗದೊಳಗೆ ನಾನೊಂದು ಹತ್ತು ಎಕರೆ ಜಾಗದೊಳಗೆ ಈ ಶ್ರೀಕೃಷ್ಣ ಯೋಗಾಶ್ರಮ ಅಂತ ತಿಳ್ಕೊಂಡು ಸ್ಥಾಪನೆ ಮಾಡಿದೆ. ಶ್ರೀಕೃಷ್ಣ ಯೋಗಾಶ್ರಮನ ಎಷ್ಟೋ ಮಂದಿ ಕನ್ಫ್ಯೂಷನ್ ಆಗ್ತದೆ, ನೀವು ಒಬ್ಬ ವೀರಶೈವರಾಗಿ ನೀವು ಕೃಷ್ಣನ ಹೆಸರು ಯಾಕೆ ಇಡ್ತೀರಿ ಅಂತ ತಿಳ್ಕೊಂಡು. ನಾವು ಅವ್ರಿಗೆ ಹೇಳೋದಿಷ್ಟೇ, ನಾನು ಮೊಟ್ಟ ಮೊದಲ ಕೇಂದ್ರ ಶುರುವಾಗಿದ್ದು ಆಲ್ಮಟ್ಟಿಯ ಶ್ರೀಕೃಷ್ಣ ಯೋಗ ಕೇಂದ್ರ, ಆ ಆಲ್ಮಟ್ಟಿಯ ಕೃಷ್ಣಾ ನದಿ ದಂಡೆ ಮೇಲೆ. ಅದಕ್ಕೆ ನನಗೆ ಅಲ್ಲಿ ಉತ್ತರ ಭಾರತದೊಳಗೆ ಗಂಗೆ ಹೆಂಗೆ ಪವಿತ್ರವೋ ಹಾಗೆ ದಕ್ಷಿಣ ಭಾರತದೊಳಗೆ ಕೃಷ್ಣೆ ಪವಿತ್ರದ. ಅದಕ್ಕಾಗಿ ಕೃಷ್ಣ ಯೋಗಾಶ್ರಮ ಅಂತ ಇಟ್ಟಿದ್ದೀನಿ. ಯಾರು ತಪ್ಪು ತಿಳ್ಕೋಬೇಕಾಗಿಲ್ಲ, ಕೃಷ್ಣನು ನಮ್ಮವನೇ, ಕೃಷ್ಣೆಯು ನಮ್ಮವಳೇ ಸೊಳೆ. ಸೊ ಈ ದಿಶೆಯೊಳಗೆ ನಾನು ಮಾಡ್ತಾ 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 ಇವತ್ತು ಎಪ್ಪತ್ತ ನಾಲ್ಕನೇ ವರ್ಷಕ್ಕೆ ನಾನು ಕಾಲಿಟ್ಟಿದ್ದೀನಿ. ಜಗತ್ತಿನಾದ್ಯಂತ ಶಿಷ್ಯರನ್ನು ತಯಾರು ಮಾಡಿದ್ದೀವಿ. ಈ ಆಶ್ರಮದೊಳಗೆ ಅನೇಕ ಚಿಕಿತ್ಸಾತ್ಮಕ ಪದ್ಧತಿಗಳನ್ನು ಕಲಿಸ್ತಾ ಇದ್ದೀವಿ ರೇಖಿ ಮೂಲಕ. ಮಹಾಶಾಬರಿ ಅಂತೂ ಇತ್ತೀಚೆಗೆ ಅತ್ಯಂತ ಪವರ್ಫುಲ್, ಶಕ್ತಿಯುತವಾದಂಥ ಒಂದು ಚಿಕಿತ್ಸಾತ್ಮಕ ವಿಧಾನವಾಗಿ ಬಂದದ. ಸಾವಿರಾರು ಮಂದಿ ಮಹಾಶಾಬರಿ ಚಿಕಿತ್ಸೆ ಅಂತ ತೆಗೆದುಕೊಂಡಿದ್ದಾರೆ. ಮಹಾಶಾಬರಿ ಅಂದ್ರೆ ಮತ್ತೇನು ಅಲ್ಲ, ಅದು ಭಾರತೀಯ ರೇಖಿ ವಿಜ್ಞಾನ. ಸೊ ನಮ್ಮ ಆಶ್ರಮದೊಳಗೆ ನಾನು ನಲವತ್ತೆರಡು ವರ್ಷ ಒಬ್ಬ ಆರ್ ಎಂ ಪಿ ಆಗಿ ಅಥವಾ ಜಾನಪದ ವೈದ್ಯನಾಗಿ ನಲವತ್ತೈದು ವರ್ಷ ಮಾಡಿದೆ. ಈಗ ನನ್ನ ಮಗ, ಮಗಳು, ಆ ನಂತರ ನನ್ನ ಸೊಸೆ ಅಷ್ಟು ಡಾಕ್ಟರ್ ಆಗಿದ್ದಾರೆ. ಅವರ ಸುಪರ್ದಿಗೆ ಅದನ್ನು ಆಶ್ರಮ ಕೊಟ್ಟಿದ್ದೀವಿ. ಅವರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಂತಾನಹೀನತೆಗೆ ಮತ್ತು ಬೆನ್ನುಹುರಿ ದೋಷಕ್ಕಾಗಿ, ಮೊಣಕಾಲು ನೋವಿಗಾಗಿ ಎಲ್ಲದಕ್ಕೂ ಚಾಲೆಂಜಿಂಗ್ ಮೆಡಿಸಿನನ್ನು, ಟ್ರೀಟ್ಮೆಂಟನ್ನು ಅವ್ರು ಕೊಡ್ತಾ ಇದ್ದಾರೆ. ಸೊ ಹೇಳ್ತಾ ಹೋದರೆ ಒಂದು ಕರಿಯ ಕನ್ನಡಿಯೊಳಗೆ ತೋರಿಸ್ದಂಗೆ ಆಗತ್ತೆ. ಆದ ಕಾರಣ ನೀವು ಆ ಆಶ್ರಮದ ಬಗ್ಗೆ ತಿಳ್ಕೋಬೇಕು, ಗುರುಗಳ ಬಗ್ಗೆ ತಿಳ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಬರದೇ ಏನೂ ಆಗೋದೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾ ಒಂದೇ ಒಂದು ಮಾತನ್ನ ಹೇಳ್ತೀನಿ, ನಾನು ಜಗತ್ತಿನಾದ್ಯಂತ ಬೇಕಾದ ಆಶ್ರಮದ ಅಡ್ಡಾಡ್ರಿ. ನಾನು ಸ್ವಲ್ಪ ಹೆಮ್ಮೆಯಿಂದ ಹೇಳ್ಕೊತೀನಿ, ಪತಂಜಲಿ ಮಹರ್ಷಿ ಯಾವ ಥರ ಯೋಗ ಕಲಿಸಿದ ಆ ಥರದ ಯೋಗ ವಿದ್ಯೆಯನ್ನು ಕಲಿಸ್ತಕ್ಕಂಥ ಏಕಮೇವ ಆಶ್ರಮ ನಮ್ಮದು ಆ್ಯಕ್ಚುಲಿ. ಇದೆಲ್ಲ ನಾಟಕದ ಸುಮ್ ಸುಮ್ಮನೆ ಡಂಬರಾಟದ ಮಿಶ್ರಣ ಮಿಶ್ರಣ ಅದ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ನಾನು ಹೇಳಿದ್ದನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ ನೀವು ಬಂದು ಇಲ್ಲಿ ಇರ್ಬೋದಾಗಿದೆ. ಇಲ್ಲಿ ಇರಲಿಕ್ಕೆ ಸಾಕಷ್ಟು ವ್ಯವಸ್ಥೆ ಅದ. ಇನ್ನೂರು ಜನ ಬಂದರೆ ಇರ್ಲಿಕ್ಕೆ ವ್ಯವಸ್ಥೆ ಅದ. ಅರವತ್ತು ಬೆಡ್ ಹಾಸ್ಪಿಟಲ್ ಅದ. ಇನ್ನೇನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ? ಹ್ಞೂ ಸೊ ನಿಮಗೇನಾದರೂ ಆಸಕ್ತಿ ಇದ್ರಪ್ಪ ಅಂದ್ರೆ W W W Yogamukhi dot com ಇದಕ್ಕೆ ಹೋದ್ರಪ್ಪ ಅಂತಂದ್ರೆ ಎಲ್ಲ ಸವಿವರವಾದ ಮಾಹಿತಿ ನಿಮಗೆ ಸಿಗುತ್ತದೆ. ಆತ್ಮೀಯರೇ, ಇವತ್ತು ಜಗತ್ತಿನಾದ್ಯಂತ ಏನೇನೇನೋ ನಡೆದದ, ಆದ್ರೆ ನಿಜವಾದ ಒಂದು ವಿದ್ಯೆ, ನಿಜವಾದ ಒಂದು ಸಹಾಯ, ನೊಂದವರಿಗೆ ಸಹಾಯ ಬೇಕಪ್ಪ ಅಂತಂದ್ರೆ ಒಮ್ಮೆ ವಿಸಿಟ್ ಕೊಡಬೇಕು ಅಂತ ಹೇಳಿದ್ರೆ ಒಂದು ಸ್ವಾರ್ಥ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.